ನಮಸ್ತೆ, Happy life ಗೆ ಸ್ವಾಗತ. ನಾನು ಶುಭಶ್ರೀ ಶಿವಕುಮಾರ್. ಕಳೆದ ವಾರ ಎರಡು ಹೊಸ ಹಣ್ಣು ನಾನು ತಿಂದಿದ್ದೆ. ಅಂದರೆ ನನಗೆ ಹೊಸತು, ನಾನು ಎರಡನ್ನು ಕೂಡ ಮೊದಲ ಬಾರಿಗೆ ತಿಂದದ್ದು. ಅದರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೇನೆ. ಮೊದಲಿಗೆ ಈ ಹಣ್ಣನ್ನು ನೋಡುವ. ಇದರ ಹೆಸರು ಲಕ್ಷ್ಮಣ ಫಲ, ಇಂಗ್ಲೀಷ್ನಲ್ಲಿ ಸಾರ್ಸೋಪ್ ಅಂತೆ. ವೈಜ್ಞಾನಿಕ ಹೆಸರು ಅನೋನಾ ಮ್ಯೂರಿಕ್ಯಾಟಾ. ಸೀತಾಫಲ ರಾಮಫಲ ಉಂಟಲ್ಲ, ಅದೇ ಜಾತಿಗೆ ಸೇರಿದ ಹಣ್ಣು ಇದು. ನಮಗೆ ಇದು ಸಿಕ್ಕಿದ್ದು ಬೆಳ್ಳಾರೆಯ ಒಂದು ತರಕಾರಿ ಅಂಗಡಿಯಲ್ಲಿ. ತರುವಾಗ ಕಾಯಿಯಾಗಿತ್ತು ಇದು. ತಂದು 2-3 ದಿವಸಕ್ಕೆ ಇದು ಹಣ್ಣಾಗಿದೆ. ಹೊರಗಿನಿಂದ ಮುಟ್ಟುವಾಗ ಸ್ವಲ್ಪ ಮೆತ್ತಗೆ ಆದಾಗ ನಾನು ಇದನ್ನು ಕೊರೆದದ್ದು. ಇದಕ್ಕೆ ಸ್ವಲ್ಪ ಸ್ಟ್ರಾಂಗ್ ಪರಿಮಳ ಉಂಟು. ನೋಡಲಿಕ್ಕೆ ಸ್ವಲ್ಪ ಸೀತಾಫಲದ ಹಾಗೆಯೇ ಉಂಟು. ಆದರೆ ಸೀತಾಫಲದಷ್ಟು ಕ್ರೀಮಿ ಕ್ರೀಮಿ ಅಲ್ಲ, ಸ್ವಲ್ಪ ನಾರು ನಾರು ಉಂಟು ನೋಡಿ. ಸೀತಾಫಲಕ್ಕಿಂತ ಸ್ವಲ್ಪ ಜಾಸ್ತಿ ರಸ ಉಂಟು ಇದರಲ್ಲಿ. ಮತ್ತು ಸಿಪ್ಪೆಯನ್ನು ಬಿಟ್ಟು ಬೇಗ ಬರುವುದಿಲ್ಲ ನೋಡಿ, ಸ್ವಲ್ಪ ನಾರು ನಾರು, ಸ್ವಲ್ಪ ತುಳುವ ಹಲಸಿನ ಹಣ್ಣಿಗೆ ಹೋಲಿಸ್ಬೋದು. ರುಚಿಯಲ್ಲಿ ಹುಳಿ ಮುಂದೆ, ಸ್ವಲ್ಪವೇ ಸಿಹಿ ಇರುವುದು, ಸ್ವಲ್ಪ ಹುಳಿ ಹುಳಿಯಾಗಿ ಇರುವಂಥದ್ದು ಹಣ್ಣು. ಪೈನಾಪಲ್, ಪೇರಳೆ, ಬಾಳೆಹಣ್ಣು ಮೂರರ ರುಚಿಯನ್ನು ಮಿಕ್ಸ್ ಮಾಡಿದಾಗ ಹೇಗೆ ಉಂಟು ಹಾಗೆ ಉಂಟು ಇದರ ರುಚಿ. ಹಣ್ಣನ್ನು ಹಾಗೆ ತಿನ್ನಲಿಕ್ಕೆ ಕೆಲವು ಜನರಿಗೆ ಇಷ್ಟ ಆಗಲಿಕ್ಕಿಲ್ಲ ಇದು. ಇದು ಕಾಯಿಯಾಗಿರುವಾಗ ಇದರಿಂದ ಪಲ್ಯ ಸಾಂಬಾರೆಲ್ಲ ಮಾಡ್ತಾರಂತೆ ಹೇಳುವುದು ಕೇಳಿದ್ದೇನೆ ನಾನು. ಇದರಲ್ಲಿ ಪೋಷಕಾಂಶಗಳು ತುಂಬ ಹೆಚ್ಚು ಉಂಟಂತೆ, ಹಾಗಾಗಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದಂತೆ ಇದು. ಹಣ್ಣು ಸ್ವಲ್ಪ ಹುಳಿ ಇರುವ ಕಾರಣ ಇದರಿಂದ ಜ್ಯೂಸ್ ಮಾಡಿದರೆ ಹೇಗೆ ಅಂತ ಆಯಿತು ನನಗೆ. ಹಾಗೆ ಮೊದಲು ನಾನಿದರ ಪಲ್ಪನ್ನು ತೆಗೆದಿಟ್ಟೆ. ಕೈಯಲ್ಲೇ ಬೀಜವನ್ನು ತೆಗೆದು ಮತ್ತು ಈ ಪಲ್ಪನ್ನು ಮಿಕ್ಸಿಗೆ ಹಾಕಿ ಸ್ವಲ್ಪ ಸಕ್ಕರೆ ಹಾಕಿ ತಿರುಗಿಸಿದ್ದೆ. ಮತ್ತು ಅದಕ್ಕೆ ಬೇಕಾದಷ್ಟು ನೀರು ಹಾಕಿ ತೆಳ್ಳಗೆ ಮಾಡಿದೆ. ಸಕ್ಕರೆ ಸ್ವಲ್ಪ ಹೆಚ್ಚಿಗೆ ಬೇಕಾಗ್ತದೆ ಇದಕ್ಕೆ, ಅಂದರೆ ಸ್ವಲ್ಪ ಹುಳಿ ಅಲ್ವಾ. ಇದು ತುಂಬ ರುಚಿ ಆಗ್ತದೆ ಈ ಜ್ಯೂಸು. ನಮ್ಮಲ್ಲಿ ಎಲ್ಲರಿಗೂ ಈ ಜ್ಯೂಸು ಇಷ್ಟ ಆಯಿತು. ಇನ್ನೀಗ ಮುಂದಿನ ಹಣ್ಣನ್ನು ನೋಡುವ. ನಮ್ಮಲ್ಲಿ ತೋಟಕ್ಕೆ ಕೆಲಸಕ್ಕೆ ಬರುವ ಕುಸುಮ ಅಂತ ಅವಳು ತಂದು ಕೊಟ್ಟದ್ದು ನನಗಿದು. ಮಣ್ಣ ಮಡಕೆ ಅಂತ ಇದರ ಹೆಸರು ಅಂತ ಹೇಳಿದ್ಲು ಅವಳು. ಮತ್ತು ನಾನು ಸರ್ಚ್ ಮಾಡಿ ನೋಡುವಾಗ ಇದು ಚಳ್ಳೆ ಹಣ್ಣು ಅಂತ ಗೊತ್ತಾಯಿತು. ಪಾಲೆಪಾಡಿಯ ಗೀತಕ್ಕ ನನಗೆ ಇದರ ಬಗ್ಗೆ ಹೆಚ್ಚಿಗೆ ಮಾಹಿತಿ ಕೊಟ್ಟರು. ಚಳ್ಳೆ ಹಣ್ಣು ತಿನ್ನಿಸುವುದು ಅಂತ ಒಂದು ಮಾತು ಉಂಟಲ್ಲ, ಮೋಸ ಮಾಡೋದಕ್ಕೆ ಹೇಳ್ತಾರೆ. ಅದು ಯಾಕೆ ಹಾಗೆ ಉಪಯೋಗಕ್ಕೆ ಬಂತು ಅಂತ ಈ ಹಣ್ಣನ್ನು ತಿಂದಾಗ ಗೊತ್ತಾಗ್ತದೆ. ಸಿಪ್ಪೆ ತೆಗೆದು ಬಾಯಿಗೆ ಹಾಕಿದರೆ ಲೋಳೆ ಅಂದರೆ ಲೋಳೆ. ಒಮ್ಮೆ ಬಾಯಿಗೆ ಹಾಕಿದ ಮೇಲೆ ಉಗುಳುದ ನುಂಗುದ ಅಂತ ಗೊತ್ತಾಗೋದಿಲ್ಲ ನಮಗೆ. ಇದರ ವೈಜ್ಞಾನಿಕ ಹೆಸರು ಕಾರ್ಡಿಯಾ ಡೈಕೋಟೋಮಾ, ಇಂಗ್ಲೀಷ್ನಲ್ಲಿ ಗ್ಲೂಬೆರಿ ಅಂತ ಹೇಳ್ತಾರಂತೆ.
ಪಾಣಾಜೆ ಪಂಡಿತರ ಪುಸ್ತಕದಲ್ಲಿ ಇದರ ಬಗ್ಗೆ ಉಲ್ಲೇಖಿಸಿದ್ದಾರೆ. ತುಂಬ ಔಷಧೀಯ ಗುಣ ಉಂಟಂತೆ ಇದರಲ್ಲಿ. ಗೂಗಲ್ನಲ್ಲಿ ನೋಡಿದರೆ ಯಾರೋ ಇದರ ಈ ರಸಕ್ಕೆ ಸಕ್ಕರೆ ಸೇರಿಸಿ ವೈನ್ ತಯಾರಿಸಿದ ರೆಸಿಪಿ ಸಿಗ್ತದೆ. ನೋಡಿ, ಸಿಪ್ಪೆ ತೆಗೆದಾಗ ಇದರೊಳಗೆ ಹೀಗೆ ಉಂಟು. ಬಾಯಲ್ಲಿ ಹಾಕಿದರೆ ಸುಮಾರು ಹೊತ್ತು ಚಿಪಿಕೊಂಡಿರ್ಬೋದು. ಸ್ವಲ್ಪ ಸಿಹಿ ಮತ್ತು ಒಗರು ಮಿಶ್ರದ ರುಚಿ ಇದಕ್ಕೆ. ದಿನಕ್ಕೆ ಏಳೆಂಟು ಹಣ್ಣು ಒಂದು ವಾರದ ತನಕ ತಿಂತಾ ಇದ್ದರೆ ಕಫ ಇದ್ದರೆ ಕರಗ್ತದಂತೆ. ಇದನ್ನು ಸಿಪ್ಪೆ ತೆಗೆದು ತಿನ್ನಬೇಕು ಮತ್ತು ಈ ಗುಳವನ್ನು ಮಾತ್ರ ತಿನ್ನಲಿಕ್ಕಾಗೋದು, ಬೀಜವನ್ನು ಬಿಸಾಡಬೇಕಾಗ್ತದೆ. ಕಾಡಿನಲ್ಲಿ ಸಿಕ್ಕುವಂತಹ ಇಂತಹ ಹಣ್ಣುಗಳ ಮರಗಳು ಈಗ ಭಾರಿ ಅಪರೂಪ ಆಗಿದೆ. ಕಾಡೇ ಇಲ್ಲ ಅಂತ ಹೇಳಿದ ಮೇಲೆ ಕಾಡು ಹಣ್ಣುಗಳು ಹೇಗೆ ಸಿಗೋದು? ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಕೊನೆಯ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು.